Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗಿಂದನೇ ನಾನು vlogನ ಸ್ಟಾರ್ಟ್ ಮಾಡಿದೆ. ನನ್ನ ಮಗನಿಗೆ ಲಂಚ್ ಬಾಕ್ಸನ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಈ ಚಿಕ್ಕ ಮಕ್ಕಳಿಗೆ ಸ್ಕೂಲಿಗೆ ಲಂಚ್ ಪ್ರಿಪೇರ್ ಮಾಡೋದೇ ಒಂದು ದೊಡ್ಡ ತಲೆನೋವು. ಅದರಲ್ಲೂ ಕೂಡ ಅವ್ರಿಗೆ ಹೆಲ್ದಿ ಫುಡ್ಡು ಸರ್ವ್ ಮಾಡೋದು ಇನ್ನೂ ಒಂಥರ ತಲೆನೋವು. ಹಾಗಾಗಿ ಅವನ ಅಂದರೆ ನನ್ನ ಮಗ ಪರ್ಸ್ನಲಾಗಿ ಇಡ್ಲಿ, ದೋಸೆ ಈ ಥರದ್ದೆಲ್ಲ ತುಂಬಾ ಇಷ್ಟಪಡ್ತಾನೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಹೌದು. ಹಾಗೆ ಅವನಿಗೂ ಕೂಡ ತಿಂಡಿಗೆ ಹಾಕ್ಕೊಟ್ಬಿಟ್ಟು ಹಾಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾಯಿದ್ದೆ. ಸ್ನ್ಯಾಕ್ಸಿಗೆ ಇವತ್ತು ವಾಟರ್ ಮೆಲನ್ ಹಾಕಿದ್ದೀನಿ.
ಒಂದೇ ನಿಮಿಷ.
ನಾವು ಹೋಗ್ತಾ ಇದ್ದೀವಿ dmartಗೆ ರೇಷನ್ ತೊಗೊಂಬರೋದಕ್ಕೆ ಅಂತೇಳಿ.
DSR ಹೋಗ್ತೀನಿ.
ಫೋನಲ್ಲಿ
ಹಾಂ, ಕಳ್ಸಿದ್ದೀನಿ ನೋಡು DSR.
ಕೆಳಗಡೆ ಬಂದೆ, ಅವ್ರು ಫೋನಲ್ಲಿ ಮಾತಾಡ್ತಾಯಿದ್ರು ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ಲಕ್ಷ್ಮೀದೇವಿ ನಗರ.
ಸೊ ರೇಷನ್ ತರೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಇದು ಕಮ್ಮಿ ಆಗಿದೆ ಅನಿಸ್ತಾ ಇದೆಲ್ಲ, ಮುಂಚೆ ಇದರಲ್ಲಿ ಜಾಸ್ತಿ ಬರ್ತಾಯಿತ್ತು ನನಗೆ.
ಹಾಂ,
ಸೊ ಇವಾಗ ಸ್ವಲ್ಪ ಸ್ವಲ್ಪ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾಯಿದೆ ಅದು ಹಚ್ಚಿದ ಮೇಲೆ.
ಹಾಂ,
ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಖಾಲಿಯಾಗಿದೆ, ತರಿಸ್ಬೇಕು, ಇನ್ನೂ ಒಂದು ತರಿಸಿ ಹಚ್ಚಿ ನೋಡ್ತೀನಿ.
ಹಾಂ, ಹಾಂ.
ಕಮ್ಮಿ ಆಯ್ತು ಅಂದರೆ ಅದ್ರ ರಿಸಲ್ಟ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮ್ಗೇನು ಅನಿಸುತ್ತೆ ಹೇಳಿ. ಮುಂಚೆ ಈ ಥರ ಹತ್ರ ಇಟ್ಕೊಂಡಾಗ ಇಲ್ಲಿ ನೀಟಾಗಿ ಇಷ್ಟು ಕಾಣ್ತಾ ಇತ್ತು, ಇವಾಗ ಸ್ವಲ್ಪ ಬ್ಲರ್ ಆಗಿದೆ, ಅಷ್ಟೊಂದು ಕಾಣ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ ಆಯಿತಾ. ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆನೇ ನಾನು. ಬಟ್ ಅದಾದಮೇಲೆ ಯಾಕೋ ತುಂಬಾ ಹೆಡ್ಡೇಕು ಈ ವೆದರ್ಗೋ ಏನಕ್ಕೋ ಅಂತ ಗೊತ್ತಿಲ್ಲ. ಸೊ ಹಾಗೆ ಕೆಲಸ ಮಾಡಿಕೊಂಡು vlogನೇ ಮಾಡಿಲ್ಲ. ಇವಾಗ ಈವ್ನಿಂಗ್ ಅವ್ರು ಬಂದರು ಅಂದ್ಬಿಟ್ಟು dmart ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ರೇಷನ್ ತಂದುಬಿಟ್ರೆ ಅದೊಂದು ದೊಡ್ಡ ಕೆಲಸ ಕಮ್ಮಿ ಆದಂಗೆ. ಸೊ ಬನ್ನಿ dmart ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಕೂಡ. ಹಬ್ಬಕ್ಕೆ ಏನೇನೆಲ್ಲ ಸ್ಪೆಷಲ್ ಹಾಕಿದ್ದಾರೆ, ಹಬ್ಬ ಮತ್ತು ಇಂಡಿಪೆಂಡೆನ್ಸ್ ಡೇ ಕೂಡ ಇದೆ. ಸೊ ಏನೇನೆಲ್ಲ ಸ್ಪೆಷಲ್ ಇದೆ ಅಂತೇಳಿ ಸ್ಪೆಷಲ್ ಇದ್ದರೆ ಶೇರ್ ಮಾಡ್ತೀನಿ ಆಯಿತಾ.
ಹೋಗುವಾಗ ಹಾಗೆ ಅಂದ್ಕೊಂಡು ಹೋದೆ, ಏನಾದರೂ ಆಫರ್ ಹಾಕಿರ್ತಾರೆ, ಹಬ್ಬ ಹತ್ರ ಬರ್ತಾಯಿದೆ, ಜೊತೆಗೆ ಇಂಡಿಪೆಂಡೆನ್ಸ್ ಡೇ ಕೂಡ ಇದೆ ಅಲ್ವಾ, ಸೊ ಏನಾದರೂ ಆಫರ್ ಇರುತ್ತೆ ಅಂದ್ಕೊಂಡೇ ಹೋದೆ. ಬಟ್ ಅಲ್ಲಿ ಯಾವುದೇ ರೀತಿ ಇನ್ನೂ ಹಬ್ಬದ ಆಫರ್ಗಳೆಲ್ಲ ಏನೂ ಇರಲಿಲ್ಲ. ಸೊ ನಾರ್ಮಲಾಗೇ ಇತ್ತು dmartಲ್ಲಿ. ಇದೊಂದು ಸ್ಪೆಷಲ್ ಏನಪ್ಪ ಅಂತೇಳಿದ್ರೆ, ಈಗ ಆ ಥರ ಒಂದು ಕಾರ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಚಿಕ್ಕ ಮಕ್ಕಳಿಗೆ ಒಂದು ರೌಂಡ್ ಏನೋ 100 ರುಪೀಸ್ ಏನೋ ಹೇಳ್ತಾಯಿದ್ರು. ನನ್ನ ಮಗ ಬಂದಿದ್ದರೆ ಇಟ್ಕೊಳ್ತಾ ಇದ್ದ ಗ್ಯಾರಂಟಿ, ಬಟ್ ಆ ಥರ ಅಷ್ಟು ದೊಡ್ಡ ಮಕ್ಕಳಿಗೆಲ್ಲ ಅದನ್ನು ಕೂರಿಸಲ್ಲ ಅಂಥೇಳಿ ನಾನು ಅಂದ್ಕೊಳ್ತೀನಿ. ಸೊ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಷ್ಟೇ, ಏನೂ ಆಫರ್ ಇರಲಿಲ್ಲ. ನನಗೇನು ಬೇಕು ಪರ್ಟಿಕ್ಯುಲರಾಗಿ ಅದೊಂದಷ್ಟು ನೋಡಿಬಿಟ್ಟು ಮನೆಗೆ ರೇಷನ್ ಮೇಯ್ನಾಗಿ ಇಂಪಾರ್ಟೆಂಟ್ ರೇಷನ್ ಬೇಕಿತ್ತು. ಸೊ ರೇಷನ್ ಎಲ್ಲ ತೊಗೊಂಡೆ. ನನ್ನ ಫ್ರೆಂಡು ಒಂದಷ್ಟು ಹೇಳಿದ್ಲು ಐಟಮು, ಬಟ್ ಅಲ್ಲಿ ಇರಲಿಲ್ಲ. ಅವಳು ಹೋದಾಗೂ ಇರಲಿಲ್ವಂತೆ, ನಾನು ಹೋದಾಗಲೂ ಕೂಡ ಇರಲಿಲ್ಲ. ಸ್ಕ್ರೀನ್ ಎಲ್ಲ ಬೇಕಿತ್ತು ಅಂಥೇಳಿ ಹಾಗೆ ನೋಡಿಕೊಂಡು ಲೆಗಿನ್ಸ್ ಸೈಡ್ಗೆ ಹೋದೆ ನಾನು, ನೋಡೋಣ ಏನಾದ್ರು ತೊಗೊಳ್ಳೋಣ ಅಂತ ಕಲರ್ಸು. ಬಟ್ ಯಾವುದೋ ಕಲರ್ ಇರೋ ಕಲರೇ ಇತ್ತು, ಹಂಗಾಗಿ ಏನು ತೊಗೊಳ್ಳಿಲ್ಲ. ಜಸ್ಟು ರೇಷನ್ ಅಷ್ಟೇ ನಾವು ತೊಗೊಂಡು ಜೊತೆಗೆ ಒಂದಷ್ಟು ಬಾಕ್ಸ್ಗಳನ್ನ ಕೂಡ ತೊಗೊಂಡು ಬಂದಿದ್ದೀನಿ. ಇವಾಗ ಹಬ್ಬಕ್ಕೆ ಕ್ಲೀನ್ ಮಾಡ್ತೀನಲ್ವ, ಸೊ ಲಾಸ್ಟ್ ಟೈಮ್ ಹೋದಾಗ 6 6 ಏನೋ ತೊಗೊಂಬಂದಿದ್ದೆ. ಸೊ ಇನ್ನೂ ಕೂಡ ಬೇಕಿತ್ತು ನನಗೆ ಅಂದ್ಬಿಟ್ಟು ಎಕ್ಸ್ಟ್ರಾ ತೊಗೊಂಡು ಬಂದೆ. ರೈನ್ ಕೋಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ 800 ಸಮಥಿಂಗ್ ಇತ್ತು, ಬಟ್ ಕ್ವಾಲಿಟಿ ಚೆನ್ನಾಗಿತ್ತು.
shopping ಮಾಡ್ಕೊಂಡು ಬಂದು ಆಚೆ ನಿಂತ್ಕೊಂಡಿದ್ದೆ. ಇವರು ಆ್ಯಸ್ ಯೂಶುವಲು ಪಾಪ್ಕಾರ್ನ್ ತೊಗೊಬರೋಕೆ ಹೋಗೋರು ಅವ್ರ ಮಗನಿಗೆ. ಅವ್ನು ಫಸ್ಟೇ ಬರುವಾಗ ಹೇಳಿ ಕಳಿಸಿದ್ದ, ಪಾಪ್ಕಾರ್ನ್ 2, 5 ಸ್ಟಾರ್ 2, ಆಮೇಲೆ ಬಾರ್ಬನ್ ಬಿಸ್ಕೆಟ್ಟು, ಈ ಥರ ಎಲ್ಲ ಡಿಮ್ಯಾಂಡ್ ಅವನದು. ಅವನ್ನ ಕರ್ಕೊಂಡು ಬಂದಿಲ್ಲ ಅಂತ ಅದು ಹೇಳಿ ಕಳಿಸಿದ್ನಲ್ಲ, ಹೋಗಿ ತೊಗೊಳಕ್ಕೆ ಹೋಗಿದ್ದಾರೆ. ನಾನಿಲ್ಲಿ ವೇಟ್ ಮಾಡ್ತಾಯಿದ್ದೀನಿ.
dmart ಇಂದ ಬಂದಮೇಲೆ vlog ನ ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಜೊತೆಗೆ ಅವ್ನಿಗೆ ಡ್ಯೂಟಿ ಕೂಡ ಇತ್ತು ಅಂತ ಹೇಳಿಬಿಟ್ಟು ಓದಿಸ್ಕೊಂಡು ಹಾಗೆ ಟೈಮ್ ಪಾಸ್ ಆಗಿಬಿಡ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ತುಂಬಾ ಎಕ್ಸೆಸ್ ಆಫ್ ಹೀಟ್ ಆಗಿಬಿಟ್ಟಿದೆ, ಬಾಯೆಲ್ಲ ಹುಣ್ಣು, ಒಂಥರ ಆಗ್ತಾಯಿಲ್ಲ. ವೆದರ್ ನೋಡಿದ್ರೆ ತುಂಬ ಕೋಲ್ಡ್ ಆಗಿದೆ, ಬಟ್ ನನಗೆ ಎಕ್ಸೆಸ್ ಆಫ್ ಹೀಟ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಎಳ್ನೀರನ್ನು ತೊಗೊಂಡು ಬಂದಿದ್ವಿ ಬರಬೇಕಾದ್ರೆ. ಮಾರ್ನಿಂಗ್ ಮಾರ್ನಿಂಗ್ ಕುಡಿದ್ರೆ ಒಳ್ಳೆಯದು ತುಂಬಾ. ಎಳ್ನೀರು ಕುಡಿಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ಅಮೃತ ಅಂತಲೇ ಹೇಳ್ತಾರೆ. ಸೊ ಹಂಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ನೀರು ಒಂದು ಲೋಟ ನೀರು ಕುಡಿತೀನಲ್ವ, ಸೊ ಅದ್ರ ಬದಲಾಗಿ ಎಳ್ನೀರನ್ನು ಕುಡಿದೆ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿ ಮತ್ತೆ ಕಾಫಿ ಮಾಡ್ಕೊಂಡು ಕುಡಿದೆ. ಯಾಕೆ ಅಂತೇಳಿದ್ರೆ ಅದೇನು ಗೊತ್ತಾ, ಅದು ಒಂದು ಅಭ್ಯಾಸದ ಥರ ಆಗಿಬಿಟ್ಟಿದೆ ನನಗೆ. ಸೊ ಮಾರ್ನಿಂಗ್ ಒನ್ ಟೈಮ್ ಮತ್ತು ಈವ್ನಿಂಗ್ ಒನ್ ಟೈಮ್ ಕಾಫಿ ಇರಲೇಬೇಕು. ಅದು ಈ ವೆದರ್ ಈ ಥರ ಚಳಿ ಇರೋದ್ರಿಂದ ಸ್ವಲ್ಪ ಕಾಫಿ ಬೇಕೇ ಬೇಕನ್ಸುತ್ತೆ. ಬಾಡಿ ಹೀಟಾಗಿದೆ, ಆದರೂ ಕಾಫಿ ಬೇಡ ಅಂತ ಎಷ್ಟೇ ಕಂಟ್ರೋಲ್ ಮಾಡಿದ್ರು, ಅಂದರೆ ಸಮ್ಮರ್ ಟೈಮಲ್ಲಿ ಯೂಶ್ವಲಾಗಿ ಹಾಗೆ ಇದ್ಬಿಡ್ತೀನಿ, ನಾನೇನು ಕುಡಿಯೋದಕ್ಕೆ ಹೋಗೋದಿಲ್ಲ. ಬಟ್ ಈ ಥರ ಚಳಿಗಾಲ ಅಥವಾ ಮಳೆಗಾಲದ ಇದ್ದಾಗ ಕಾಫಿ ಬೇಕೇ ಬೇಕು ಅನಿಸ್ತಾ ಇರುತ್ತೆ. ಸೊ ನನ್ನ ಥರ ನಿಮ್ಗೆ ಯಾರಿಗಾದ್ರೂ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಅದ್ರ ಜೊತೆಗೆ ಇನ್ನೂ ಒಂದು ಏನಪ್ಪ ಎಕ್ಸೈಟ್ಮೆಂಟ್ ಅಂದರೆ, dmart ಲ್ಲಿ ನಿನ್ನೆ ಬರುವಾಗ ಕಾಫಿ ಕಪ್, ಒಂದು ಗ್ಲಾಸ್ ಕಪ್ ಇನ್ನೊಂದು ಇಷ್ಟ ಆಯಿತು ಅಂಥೇಳಿ ಎಕ್ಸ್ಟ್ರಾ 2 ಕಪ್ ಕೂಡ ತೊಗೊಂಡು ಬಂದಿದ್ದೆ. ಸೊ ತೊಗೊಂಡು ಬಂದಿದ ತಕ್ಷಣ ಅದರಲ್ಲಿ ಏನಾದರೂ ಹಾಕ್ಕೊಂಡು ಕುಡಿಬೇಕು, ಇಲ್ಲ ಅದನ್ನು ಯೂಸ್ ಮಾಡಬೇಕು, ಅದು ಒಂದು ನನ್ನ ಇಷ್ಟ. ಸೊ ಹಂಗೆ ಅದಕ್ಕೋಸ್ಕರ ಆದರೂ ಕಾಫಿ ಮಾಡ್ಕೊಂಡು ಕುಡಿಲೇಬೇಕು ಅಂಥೇಳಿ ಮಾಡ್ಕೊಂಡು ಕುಡ್ದಿದ್ದಂಥದ್ದು ಇದೇ ಕಪ್ಪು. 39 ರುಪೀಸ್ ಅಂತೇಳಿ ಅಂದ್ಕೊಳ್ತೀನಿ. ಸೊ ತುಂಬಾ ಕ್ಯೂಟಾಗಿತ್ತು, ಚೆನ್ನಾಗಿತ್ತು.
Good morning friends. So ನಿನ್ನೆ dmart ಗೆ ಹೋಗಿ ಬಂದಮೇಲೆ ನಾನೇ vlog ನ ಕಂಟಿನ್ಯೂ ಮಾಡಲಿಲ್ಲ, ಜಸ್ಟ್ ಮನೆಗೆ ಬಂದ್ವಿ. ಹೊಟ್ಟೆ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಪಾಪ್ಕಾರ್ನ್ ತೊಗೊಂಬಂದಿದ್ರಲ್ಲ, ಸೊ ಪಾಪ್ಕಾರ್ನ್ ತಿಂದೆ ಹೊಟ್ಟೆ ತುಂಬೋಯ್ತು ನನಗೆ. ಸೊ ಇಡ್ಲಿ ಇಟ್ಟಿತ್ತು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೂ ಮಗನಿಗೂ ಇಡ್ಲಿ ಹಾಕ್ಕೊಟ್ಟೆ, ಚಟ್ನಿ ಮಾಡಿಬಿಟ್ಟು ಅವರಿಬ್ಬರು ಅದನ್ನು ತಿಂದರು. ಅದಾದಮೇಲೆ ನಾನು ಏನು vlog ಕಂಟಿನ್ಯೂ ಮಾಡಲಿಲ್ಲ, ಅವ್ನು ಬೇರೆ ಡ್ಯೂಟಿ ಇತ್ತು ಅಂಥೇಳಿ. ಸೊ ಕೇಳೋದು ಬೇರೆ ಇತ್ತು, ಮೊದಲೇ ನಾನು ಇಲ್ಲಿಂದ ಹೋಗುವಾಗಲೇ ಹೇಳಿದ್ದೆ ಹೆಡೇಕ್ ಆಗ್ತಾಯಿದೆ ಅಂಥೇಳಿ. ಸೊ ಬಂದ್ಬಿಟ್ಟು ಅವ್ನಿಗೆ ಕೇಳೋದನ್ನ ಕೇಳಿಬಿಟ್ಟು ನಾನು ಮಲ್ಕೊಂಬಿಟ್ಟೆ ಅಷ್ಟೇ. ಅದಾದಮೇಲೆ ಇವಾಗ ಕುಚ್ಚು ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು 2 ಸೀರೆ ಇದೆ ನಮ್ಮ ಅತ್ತೆದು, ಮತ್ತು ನನ್ನ ಫ್ರೆಂಡ್ ಒಂದು ಸೀರೆ ಇದೆ. ಇವಾಗ ನಮ್ಮ ಅತ್ತೆದು 2 ಸೀರೆ ಇವತ್ತು ಕಂಪ್ಲೀಟ್ ಮಾಡಬೇಕು ಅಂತೇಳಿ ಕೂತ್ಕೊಂಡಿದ್ದೀನಿ ಅವ್ರು. ಯಾಕೆಂದರೆ ಎರಡೂ ಸಿಂಪಲಾಗಿರೋ ಅಂಥ ಕ್ರೋಶ ಕುಚ್ಚನ್ನೇ ಅವ್ರು ಹೇಳಿರೋವಂಥದ್ದು. ಸೊ ಅದಕ್ಕೆ ಹೆಂಗಾದರೂ ಮಾಡಿ ಇವತ್ತು 2 ಸೀರೆನ ಕಂಪ್ಲೀಟ್ ಮಾಡಿಬಿಡೋಣ. ನಾಳೆ ನನ್ನ ಫ್ರೆಂಡು ಅವಳದು ಅದು ನೋಡ್ತೀನಿ, ಸಾಧ್ಯ ಆದರೆ ಇವತ್ತು ಅವಳದು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. 3 ಸೀರೆನ ಒಟ್ಟಿಗೆ ಕಂಪ್ಲೀಟ್ ಮಾಡೋಣ ಅಂತೇಳಿ ಅಂದ್ಕೊಂಡು ಕೂತ್ಕೊಂಡಿರೋವಂಥದ್ದು ಪ್ಲ್ಯಾನ್ ಮಾಡಿ ಅಟ್ಲೀಸ್ಟ್ 2 ಆಗಲೇಬೇಕು. ಸೊ dmart ಏನು ಹೊಸದು ಏನೂ ಇರಲಿಲ್ಲ, ಯಾವುದೇ ಸ್ಪೆಷಲ್ ಇರಲಿಲ್ಲ. ಇನ್ನೂ ಕೂಡ ಹಬ್ಬ ತುಂಬ ದಿನ ಇದೆ, ಜೊತೆಗೆ ಇಂಡಿಪೆಂಡೆನ್ಸ್ ಡೇ ಕೂಡ ಸೇಲ್ ಆಫರ್ ಆ ಥರ ಹಾಕ್ತಾರೆ. ಸೊ ಅದೆಲ್ಲ ಏನೂ ಇರಲಿಲ್ಲ ಈ ಸಲ. ಅದಕ್ಕೆ ನಾನೇನು ಜಾಸ್ತಿ ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನನ್ನ ಫ್ರೆಂಡು ಸ್ಕ್ರೀನ್ ಬೇಕು ಅಂತ ಹೇಳಿದ್ಲು, ಬಟ್ ಅವಳು ಹೇಳಿದ ಥರ ಸ್ಕ್ರೀನಲ್ಲಿ ಸಿಕ್ಕಲಿಲ್ಲ. ಸೊ ಅಷ್ಟೇ, ರೇಷನ್ ತೊಗೊಂಡು ಮನೆಗೆ ಬಂದು ಮತ್ತು ಡಬ್ಬಗಳು ತೊಗೊಂಡು ಬಂದೆ ಒಂದಷ್ಟು. ಇನ್ನು ಅದೇ ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದೀನಲ್ಲ ಅದೇ ಥರ ಇನ್ನೂ ಒಂದು 2 ಬೇಕಿತ್ತು ಅಂತೇಳಿ ಇನ್ನೂ ಒಂದೆರಡೆರಡು ಡಬ್ಬಗಳು ಮತ್ತು 1.5 ಲೀಟ್ರದ್ದು 1.5 kg ಇಡ್ಸೋವಂಥದ್ದು ಅದೊಂದು 4 ಡಬ್ಬ ತೊಗೊಂಡೆ. ಸೊ ಅಷ್ಟೇ ತೊಗೊಂಡು ಬಂದಿದ್ದು. ಇವಾಗ ಹೆಂಗೂ ಮನೆ ಕ್ಲೀನ್ ಮಾಡಬೇಕಲ್ವಾ, ಸೊ ಹಳೆ ಡಬ್ಬನೆಲ್ಲ ಚೇಂಜ್ ಮಾಡಿಬಿಟ್ಟು ಹೊಸ ಡಬ್ಬನ ಇಟ್ಕೊಳ್ಳೋಣ ಅಂತ, ಹೊಸ ಡಬ್ಬಕ್ಕೆ ಚೇಂಜ್ ಮಾಡೋಣ ಅಂತೇಳಿ ತೊಗೊಂಬಂದಿರೋ ಅಂಥದ್ದು. ಸೊ ಹೆಂಗೂ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ ಎಲ್ಲ ಆರ್ಗನೈಸ್ ಮಾಡಿಬಿಟ್ಟು ಯಾವ ರೀತಿ ಅದನ್ನು ಇಟ್ಕೊಂಡಿದ್ದೀನಿ ಅಂತ. ಇನ್ನೂ ಇದೆ ತೊಗೊಂಡು ಬರೋ ಅಂಥದ್ದು. ಸೊ ಒಂದೊಂದಾಗಿ ತೊಗೊಂಬರೋಣ, ಒಟ್ಟಿಗೆ ತರೋದು ಕಷ್ಟ. ನಮ್ಮ ಥರ middleclass family ಅಂತ ಹೇಳಿದ್ರೆ ಗೊತ್ತಿರುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಒಟ್ಟಿಗೆ ಎಲ್ಲ ಅಫೋರ್ಡ್ ಮಾಡೋದು ಕಷ್ಟನೇ. ಸೊ ಸಾಧ್ಯ ಆದಂಗೆ ದೊಡ್ಡ ಅಡ್ಜಸ್ಟ್ ಆದಂಗೆ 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 ತೊಗೊಳ್ಳೋ ಅಂಥದ್ದು. ಹಾಗಾಗಿ ಬೆಳಗ್ಗೆನೆಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಕೂತ್ಕೊಂಡಿದ್ದೀನಿ. ಸ್ಟಿಚ್ ಇದು ಕುಚ್ಚು ಕಟ್ಬಿಡೋಣ ಅಂತ. ಬೇಗ ಬೇಗ ಕುಚ್ಚು ಕಟ್ಬಿಡ್ತೀನಿ, ನೋಡ್ತೀನಿ. ಸಾಧ್ಯ ಆದರೆ vlogನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸಾಧ್ಯ ಆದರೆ ಎದ್ದಾಗ ಕೂತಾಗ ಮಾಡ್ತಿರ್ತೀನಿ, ಇಲ್ಲ ಅಂತಂದರೆ ಬೇಗ ಬೇಗ ಇದು ಫಿನಿಶ್ ಮಾಡೋ ಕಡೆ ಟ್ರೈ ಮಾಡ್ತೀನಿ. ಮತ್ತು ಇದು ನಮ್ಮ ಅತ್ತೆ ಸೀರೆಗೆ ಯಾವ ಡಿಸೈನನ್ನು ಹಾಕ್ತಾಯಿದ್ದೀನಿ ಅದನ್ನು ಕೂಡ ಹಾಗೆ ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ತೀನಿ. ಸೊ ವಿಡಿಯೋ ಮಾಡಿಕೊಂಡ್ರೆ ನಾನು ಮತ್ತೆ ಸ್ಯಾಂಪಲ್ ಮಾಡೋ ಅವಶ್ಯಕತೆ ಇರಲ್ಲ. ಸ್ಯಾಂಪಲ್ ಮಾಡಲೇಬೇಕು, ಬಟ್ ಸ್ಯಾಂಪಲ್ ಮಾಡಿದಾಗ ವಿಡಿಯೋ ಮಾಡೋ ಅವಶ್ಯಕತೆ ಇರಲ್ಲ. ಸೀರೆ ಮೇಲೆ ತೋರಿಸಿದ್ರೆ ಚೆನ್ನಾಗಿ ಐಡಿಯಾ ಬರುತ್ತೆ ಯಾವ ಥರ ಸ್ಯಾರಿ ಮೇಲೆ ಕಾಣುತ್ತೆ ಅಂತ. ಹಾಗಾಗಿ ಸ್ಯಾಂಪಲ್ ಮಾಡಿದ್ರೆ ಅಷ್ಟು ಗೊತ್ತಾಗಲ್ಲ, ಅಂದರೆ ಡಿಸೈನ್ ಈ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ, ಬಟ್ ಯಾವ ಕಾಂಬಿನೇಷನ್ಗೆ ಯಾವ ಥರ ಸೀರೆ ಮೇಲೆ ಯಾವ ಥರ ಕಾಣುತ್ತೆ ಅನ್ನೋದು ಸೀರೆ ಮೇಲೆ ಹಾಕ್ದಾಗ್ಲಷ್ಟೇ ಗೊತ್ತಾಗೋದು. ಸೊ ಹಂಗಾಗಿ ಹೆಂಗೂ ಸೀರೆ ಮೇಲೆ ಹಾಕ್ತಾ ಇದ್ದೀನಲ್ವ, ಇವಾಗ ಅದನ್ನೇ ವಿಡಿಯೋ ಮಾಡಿಕೊಂಡು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಎಲ್ಲ ಮಾಡೋದು ಹಂಗೆ ಆಯಿತಾ. ಇದನ್ನು ಫಸ್ಟು ಫಿನಿಶ್ ಮಾಡಿಬಿಟ್ಟು ತಿಂಡಿ ಪುಳಿಯೋಗರೆ ಮಾಡಿದ್ದೆ, ಸಿಂಪಲಾಗಿ ಬೇಗ ಫಾಸ್ಟಾಗಿ ಆಗೋ ಥರ. ನಾನು ಎಳ್ನೀರು ತರಿಸ್ಕೊಂಡು ಕುಡ್ದಿದ್ದೀನಿ, ಸಿಕ್ಕಾಪಟ್ಟೆ ಹೀಟಾಗ್ಬಿಟ್ಟಿದೆ, ಹೇಳೋಕ್ಕಾಗ್ತಾಯಿಲ್ಲ ನನಗೆ ಅಷ್ಟು ಹೀಟು. ಈ ಕೆಲಸ ಮಾಡ್ತೀನಿ, ಜೊತೆಗೆ ಸ್ಟಿಚಿಂಗ್ ಕೆಲಸ ಅಂತೂ ಇವಾಗ ಇಟ್ಕೊಂಡೇ ಇಲ್ಲ ಬಿಡಿ. ದೇನಕ್ಕೆ ಅಂತ ಗೊತ್ತಿಲ್ಲ, ತುಂಬಾ ಹೀಟು. ಈ ವೆದರ್ ಕೂಲಾಗಿದ್ರೂ ಬಾಡಿ ಹೀಟ್ ಆಗಿದೆ. ಅದಕ್ಕೋಸ್ಕರ ಎಳ್ನೀರು ತರಿಸ್ಕೊಂಡು ಕುಡಿದೆ, ಫೀಲಿಂಗ್ ಬೆಟರ್ ಇವಾಗ. ಆಯಿತಾ, ಕುಚ್ಚು ಕಟ್ಬಿಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ.
ಆಲ್ಮೋಸ್ಟ್ 3 ಡೇಸ್ vlog ಆಗೋಯ್ತು. ಸೊ ಅಂದ್ಕೊಂಡಿದ್ದೆ ಟ್ಯೂಸ್ಡೇನೇ ನಾನು ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಿಬಿಡೋಣ ಅಂಥೇಳಿ, ಬಟ್ ಟ್ಯೂಸ್ಡೇ ತೆಗೆಯೋದಕ್ಕೆ ಯಾಕೋ ಮನಸ್ಸೇ ಆಗಿಲ್ಲ ನನಗೆ. ಹಂಗಾಗಿ ನಿನ್ನೆ ಎಲ್ಲ ಪೂರ್ತಿ, ಅಂದರೆ ಹಿಂದಿನ ದಿನ ಪೂರ್ತಿ ನಾನು ಕುಚ್ಚು ಕಟ್ಟೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ನೆಕ್ಸ್ಟ್ ಡೇ ಬಂದುಬಿಟ್ಟು ದೇವ್ರನ್ನ ತೊಳಿತಾ ಇರೋವಂಥದ್ದು. ಟ್ಯೂಸ್ಡೇ ಯಾಕೆ ಅಂತ ಹೇಳಿದ್ರೆ, ನಾನು ಮದುವೆಗೆ ಮುಂಚೆ ಎಲ್ಲ ಗೊರವನಹಳ್ಳಿಗೆ ಹೋಗ್ತಾಯಿದ್ದೆ. ಅವಾಗ ಅಲ್ಲಿ ಹೇಳ್ತಾಯಿದ್ರು ಟ್ಯೂಸ್ಡೇ ಅಥವಾ ಫ್ರೈಡೇ ಅಮಾವಾಸ್ಯೆ ಹುಣ್ಣಿಮೆ ಇರೋ ದಿನದಲ್ಲಿ ದೇವ್ರನ್ನ ಕಳಶನ ಕದಲಿಸ್ಬಾರ್ದು ಅಂಥೇಳಿ. ಸೊ ಹಂಗಾಗಿ ನಾನು ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ಫಸ್ಟಿಗೆ ಅಂದ್ಕೊಂಡೆ ಇಲ್ಲ ಏನಾಗಲ್ಲ ಮಾಡಿಬಿಡೋಣ ಅಂಥೇಳ್ಬಿಟ್ಟು ಅಂದ್ಕೊಂಡೆ. ಅದಾದಮೇಲೆ ಯಾಕೋ ಮನಸ್ಸೇ ಬರಲಿಲ್ಲ, ಇಲ್ಲ ನೆಕ್ಸ್ಟ್ ಡೇನೇ ಮಾಡೋಣ ಬಿಡು ಅಂಥೇಳಿ ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮುಗಿಸಿ ಇವಾಗ ದೇವ್ರನ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನನ್ನ ಮಗ ಪೀತಾಂಬರಿ ತೊಗೊಂಬರೋ ಅಂತಂದರೆ ಇದು ಯಾವುದೋ ಶೈನಿಂಗ್ ಪೌಡರ್ ಅಂತ ತೊಗೊಂಬಂದವ್ರೆ, 10 ರೂಪಾಯಿ. ಸೊ ಹಸ್ಬೆಂಡ್ ಇವತ್ತು ಬೇಗನೆ ಕೆಲಸಕ್ಕೆ ಹೊರಟ್ಬಿಟ್ರು. ನನ್ನ ಮಗನ ಸ್ಕೂಲಿಗೆ ಇಲ್ಲಿ ಒಬ್ಬರು ನೇಬರ್ ಒಬ್ಬರು ಹೋಗ್ತಾರೆ, ಸೇಮ್ ಆ ಮಗುನು ಅದೇ ಸ್ಕೂಲ್ಗೆ ಹೋಗೋದು. ಹಾಗಾಗಿ ಅವ್ರ ಜೊತೆ ಕಳಿಸ್ದೆ ಇವತ್ತು. ಬೇಗನೆ ರೆಡಿಯಾಗಿದ್ನಲ್ಲ ಅಂತ ಹೇಳ್ಬಿಟ್ಟು ದೇವ್ರನ್ನೆಲ್ಲ ತೊಳಿತೀನಿ, ಪೀತಾಂಬರಿ ಪೌಡ್ರ್ ತೊಗೊಂಡ್ಬಾರೋ ಅಂತ ಹೇಳಿದ್ರೆ ಇದು ಯಾವುದೋ ಶೈನಿಂಗ್ ಪೌಡ್ರ್ ತಂದಿದ್ದಾನೆ. ಟ್ರೈ ಮಾಡ್ತೀನಿ, ಇನ್ನೇನು ಮತ್ತೆ ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ನಾನು ಏನು ಗೊತ್ತಾ, ಮಕ್ಕಳನ್ನ ಕಳಿಸಿದ್ರೆ ಇದೇ ಥರ ಅನಿಸುತ್ತೆ. ನಾವು ಹೇಳೋದೇ ಒಂದು, ಅವರು ಕಳಿಸೋದೇ ಒಂದು. ಲಾಸ್ಟ್ ಟೈಮ್ ಒಂದ್ಸಲ ನಮ್ಮ ಮಾವ ಬಂದಿದ್ರಲ್ಲ, ಅವಾಗಲೂ ಕೂಡ ಬೋಂಡ ಮಾಡೋದಕ್ಕೆ ಅಂತೇಳಿ ಹಿಟ್ಟು ತರಿಸಿದ್ದೆ. ಸೊ ಅದು ಕೂಡ ಅಷ್ಟೇ ಎಕ್ಸ್ಪೈರಿ ಡೇಟ್ ಆಗೋಗಿದೆ, ಅದನ್ನು ಕಳಿಸಿದ್ದಾರೆ. ನಾನು ಕೂಡ ಅವರು ಅಡುಗೆ ಎಲ್ಲ ಮಾಡಬೇಕಿತ್ತಲ್ವ, ಅರ್ಜೆಂಟಿಗೆ ನಾನು ಅದನ್ನು ಮಾಡ್ಬಿಟ್ಟು ಮಾಡಿದ್ರೆ ಕರೆಕ್ಟಾಗಿ ಬರ್ತಾ ಇಲ್ಲ ಬೋಂಡ, ಕ್ರಿಸ್ಪಿಯಾಗಿ ಒಂಥರ ತುಂಬ ಗಟ್ಟಿ ಗಟ್ಟಿ ಆ ಥರ ಆಗ್ತಾಯಿತ್ತು. ಇದು ಯಾಕೆ ಹಿಂಗಾಗ್ತಾ ಇದೆಯಲ್ಲ ಅಂತೇಳಿ ಆಮೇಲೆ ನಾನು ಡೌಟ್ ಬಂದು ಚೆಕ್ ಮಾಡಿದಾಗ ಎಕ್ಸ್ಪೈರಿ ಡೇಟ್ ಆಗೋಗಿದೆ. ಏನು ಮಾಡೋಕ್ಕಾಗಲ್ಲ, ತಿಂದ್ಬಿಟ್ಟು ಏನು ಎಫೆಕ್ಟ್ ಆಗಿಲ್ಲ ನಮ್ಗೆ ಯಾರಿಗೂ. ಬಟ್ ಆದರೂ ತುಂಬ ಸೆನ್ಸಿಟಿವ್ ಬಾಡಿ ಆ ಥರ ಇರೋರಿಗೆ ಎಫೆಕ್ಟ್ ಆಗುತ್ತೆ. ಸೊ ಮಕ್ಕಳನ್ನ ಕಳಿಸಿದಾಗ ನಾವು ಈ ಥರ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕೆಲ್ಲ. ಇವಾಗ ಇದನ್ನು ಕಳಿಸಿದರೆ ಗೊತ್ತಿಲ್ಲ, ಇದು ಯಾವತ್ತೂ ನಾನು ಯೂಸ್ ಮಾಡಿಲ್ಲ. ನಾನು ಇದೇ ಅದು ಪೀತಾಂಬರಿ ಯೂಸ್ ಮಾಡ್ತಿದ್ದಿದ್ದು. ನೋಡೋಣ ಇವಾಗ ಇದು ಹೆಂಗೆ ಎಫೆಕ್ಟ್ ಆಗುತ್ತೆ ಅಂತ. ಯೂಶ್ವಲಿ ನಾನು ಕೈಯಲ್ಲೇ ಉಜ್ಜೋದು, ದೇವರ ಪಾತ್ರೆ ಎಲ್ಲ ಕೈಯಲ್ಲೇ ಉಜ್ಜೋದು, ಯಾವುದೇ ರೀತಿ ಬ್ರಷ್ ಆ ಥರ ಎಲ್ಲ ಏನು ಯೂಸ್ ಮಾಡಲ್ಲ. ಸೊ ಕೈಯಲ್ಲೇ ಈ ಥರ ಇದು ಮಾಡ್ಕೊತೀನಿ. ಪೌಡ್ರ್ ತೊಗೊಂಡು ಒಂದೇ ಒಂದು ಉಜ್ಜಿಬಿಟ್ಟು ತೋರಿಸ್ತೀನಿ ನೋಡೋಣ ಹೆಂಗೆ ಬರುತ್ತೆ. ಆಮೇಲೆ ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಅಷ್ಟೇ. ಆದರೂ ನನಗೇನೋ ಪೀತಾಂಬರಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಅದು ತುಂಬ ಚೆನ್ನಾಗಿದೆ, ಅದು ಹಾಕಿದ ತಕ್ಷಣ ನೀಟಾಗಿ ಇದಾಗುತ್ತೆ.
ಬಟ್ ಓಕೆ, ಬೇರೆ ಆಪ್ಷನ್ ಏನಿದೆ ಅಲ್ವಾ, ನೋಡ್ಬೋದು. ಈ ಥರ ಕಾಣಿಸ್ತಾ ಇದೆ. No option, there is no option, ಇದನ್ನೇ ಮಾಡಬೇಕು. ಸೊ ನೋಡ್ಬೋದು, ನೀಟಾಗಿ ಕ್ಲೀನ್ ಆಯಿತು, ಪರವಾಗಿಲ್ಲ, ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಅಂದರೆ ಏನು ಗೊತ್ತಾ, ನಾವು ಒಂದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಲ್ವ, ಅದು ಬಿಟ್ಟು ನೆಕ್ಸ್ಟ್ ಬೇರೆದು ಅಂತ ಹೇಳಿದ್ರೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ. ಸೊ ನಾನು ಫಸ್ಟಿಂದನೂ ಹಂಗೇನೆ. ಈಗ ಒಂದು ತಿನ್ನೋ ವಿಷಯ ಬಂದಾಗಲೂ ಅಷ್ಟೇ, ಹೊರಗಡೆ ಎಲ್ಲಾದರೂ ಹೋಗಿ ನಾನೊಂದು ಏನೋ ಒಂದು ಇಷ್ಟ ಆಗಿದೆ ನನಗೆ ಅಂದರೆ ಪರ್ಟಿಕ್ಯುಲರ್ ಐಟಮ್ನ ನಾನು ಅಲ್ಲೇ ತಿನ್ನೋದು ಹೋಗಿ. ಎಕ್ಸಾಂಪಲ್ ನನ್ನ ಸೇವ್ ಪೂರಿ. ಸೊ ಸೇವ್ ಪೂರಿ ಅಂತ ಅಂದರೆ ಫಸ್ಟು ನನ್ನ ಮೈಂಡಲ್ಲಿ ಬರೋದನ್ನೇ ಕುರುಬ್ರಳ್ಳಿ ರಾಮ್ ಭವನ್ ಅಂತೇಳಿ. ಸೊ ಹಾಗಾಗಿ ನನಗೆ ಪರ್ಟಿಕ್ಯುಲರ್ ಇದು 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 ಅಂತ ನಾನು ಸೆಟ್ ಆಗಿಬಿಟ್ಟಿರ್ತೀನಿ ಅದಕ್ಕದೇ ಅಂತ. ಹೊಸಾದು ಬಂದಾಗ ಸ್ವಲ್ಪ ನರ್ವಸ್ ಅಂತನೋ ಅಥವಾ ಒಂಥರ ಇದಾಗೋದು ಜಾಸ್ತಿ ನಾನು. ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ.
ದೇವ್ರು ತೊಳೆಯೋದಕ್ಕೆ ಮೊದಲೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಫೋಟೋ ಎಲ್ಲ ಒರೆಸಿ. ಹಾಗಾಗಿ ಬೇಗನೆ ಆಯಿತು. ಇದು ಒಂದೇ ಕೆಲಸ ಸ್ವಲ್ಪ ಲೇಟಾಗಿ ಅನ್ಸೋದು, ಜಾಸ್ತಿ ಟೈಮ್ ತೊಗೊಳೋದು. ದೇವ್ರ ಮನೆ ಒರೆಸೋದು ಆ ಥರದ್ದೆಲ್ಲ ಏನು ಅಷ್ಟು ಟೈಮ್ ತೊಗೊಳೋದಿಲ್ಲ, ಫೋಟೋ ಒರೆಸೋದೆಲ್ಲ. ಸೊ ಎಲ್ಲ ಆದಮೇಲೆ ಬಂದಿದ ತಕ್ಷಣ ದೇವ್ರ ಪೂಜೆಗೆ ಏನೇನೋ ಸಾಮಾನು ಇಟ್ಕೊಂಡಿದ್ದೀನಿ ಅದನ್ನೆಲ್ಲ ಒಂದು ಬಿಳಿ ಬಟ್ಟೆನಲ್ಲಿ ಒರೆಸಿಟ್ಬಿಡ್ತೀನಿ. ಸೊ ಇಲ್ಲಾಂದರೆ ನೀರು ಹಾಗೆ ಡಾಟ್ ಡಾಟ್ ಇತ್ತು ಅಂತೇಳಿದ್ರೆ ಒಂಥರ ಕರೆ ಕರೆ ಥರ ಆಗ್ಬಿಡುತ್ತಲ್ವ, ಹಾಗಾಗಿ ಫಸ್ಟು ಅದನ್ನೆಲ್ಲ ಒರೆಸಿಟ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಸೊ ನಮ್ಮನೆ ದೇವ್ರ ಮನೆಯಲ್ಲಿ ಲೈಟ್ ಸ್ವಲ್ಪ ಡಿಮ್ಮಾಗಿರೋದು ಹಾಕ್ಬಿಟ್ಟಿದ್ವಿ ನಾವು. ಅಂದರೆ ಸ್ವಲ್ಪ ಬ್ರೈಟ್ನೆಸ್ ಇರೋದು ಹಾಕಿದ್ರೆ ಒಂದು 2-3 ಡೇಸಿಗೆ ಅದು ಬರ್ನ್ ಆಗಿಬಿಡ್ತಾಯಿತ್ತು. ಹಂಗಾಗಿ ಅದು ಸೆಟ್ಟಾಗಿತ್ತು ಅಂಥೇಳಿ ಲೈಟಾಗಿರೋದೇ ಹಾಕಿದ್ದು. ಮೊನ್ನೆ dmart ಗೆ ಹೋದಾಗ ಇದನ್ನು ತೊಗೊಂಡು ಬಂದ್ವಿ ಲೈಟು. ಇವಾಗ ದೇವ್ರ ಮನೆಯಲ್ಲಿ ಚೆನ್ನಾಗಿ ಬೆಳಕು ಬರ್ತಾಯಿದೆ. ಸೊ ಅದೊಂಥರ ಖುಷಿ ಆಯಿತು ನನಗೆ. ಈ ಥರ ದೇವ್ರ ಮನೆಯಲ್ಲಿ ಚೆನ್ನಾಗಿ ಕಾಣಬೇಕು, ಬೆಳ್ಳಗೆ ಅಂದರೆ ಬೆಳಕು ಚೆನ್ನಾಗಿ ಕಾಣಬೇಕು ಅಂತ ಎಲ್ಲ ಇಟ್ಬಿಟ್ಟು ಇವಾಗ ದೇವ್ರ ಪೂಜೆ ಕೂಡ ಮಾಡಿದೆ ನಾನು.
ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡೋ ಟೈಮ್. ತಿಂಡಿಗೆ ಬಂದುಬಿಟ್ಟು ಖಾರ ಪೊಂಗಲ್ ಆ್ಯಂಡ್ ಸ್ವೀಟ್ ಪೊಂಗಲ್ ಮಾಡಿದೆ. ಬಟ್ ಇವಾಗ ಸ್ವೀಟ್ ಪೊಂಗಲ್ ತಿನ್ನೋ ಅಂತ ಇದಿಲ್ಲ, ಮೂಡಿಲ್ಲ. ಅದಕ್ಕೆ ಜಸ್ಟ್ ಖಾರ ಪೊಂಗಲ್ ಅಷ್ಟೇ ತೊಗೊಂಡಿದ್ದೀನಿ. ದೇವ್ರ ಪೂಜೆ ಎಲ್ಲ ಆಯಿತು ನಮ್ಮ ಮನೇದು. ಸೊ ಇದು ಲೈಟ್ ಏನಿದೆ ಚೇಂಜ್ ಮಾಡಿದ್ವಿ. ಫಸ್ಟ್ ಹಾಕಿದ್ದು ಕಮ್ಮಿ ಬರ್ತಾಯಿತ್ತು ಬೆಳಕು ಅಂಥೇಳಿ ದೇವ್ರ ಫೋಟೋಗಳು ಸರಿ ಕಾಣ್ತಾನೇ ಇರಲಿಲ್ಲ. ಸೊ ಇವಾಗ ಜಾಸ್ತಿ ಬೆಳಕು ಹಾಕಿರೋದ್ರಿಂದ ನಮ್ಮ ದೇವ್ರ ಮನೆ ಚೆನ್ನಾಗಿ ಕಾಣ್ತಾ ಇದೆ ನನ್ನ ಕಣ್ಣಿಗೆ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಈಗ ತಿಂಡಿ ತಿಂದ್ಬಿಡ್ತೀನಿ ಫಸ್ಟು, ಆಮೇಲೆ ಸೊ ನೆನ್ನೆ ಬಂದ್ಬಿಟ್ಟು ಈ ಒಂದು ಕುಚ್ಚನ್ನು ಕಟ್ಟಿದ್ದೆ, ಇನ್ನೂ ಒಂದು ಕಟ್ತಾ ಇದ್ದೀನಿ, ಅದನ್ನು ಆಮೇಲೆ ಶೇರ್ ಮಾಡ್ತೀನಿ ಆಯಿತಾ. ನಮ್ಮ ಮನೇಲಂತೂ ಒಂದೇ ಒಂದು ಪೊಂಗಲ್ ಮಾಡಿದ್ರೆ ಯಾರು ತಿನ್ನಲ್ಲ, ಎರಡು ಪೊಂಗಲು ಇರಬೇಕು, ಸ್ವೀಟು ಖಾರ. ನಾನು ತಿಂದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫೈನಲಾಗಿ ಒಟ್ಟು 5 ಸೀರೆಗಳನ್ನ ಕುಚ್ಚು ಕ್ರೋಶ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು ಕುಚ್ಚು ಕಟ್ಟೋದೊಂದು ಬಾಕಿ ಇದೆ. ಅದನ್ನು ಸಂಜೆ ಯಾವಾಗಾದರೂ TV ನೋಡ್ಕೊಂಡು ಹಾಗೆ ಅದನ್ನು ಮಾಡ್ಕೊಂಬಿಡ್ಬೋದು ಅಂಥೇಳಿ. ಏನಂದರೆ ಕುಚ್ಚು ಕಟ್ಟುವಾಗ ಅದು ದಾರ ಎಲ್ಲ ಕಟ್ ಮಾಡಿರ್ತೀವಲ್ಲ, ಅದೆಲ್ಲ ಕೆಳಗಡೆ ಬೀಳುತ್ತೆ, ಗಲೀಜಾಗತ್ತೆ. ಒಂದೊಂದು ಸೀರೆಗೂ ಮಾಡ್ತಾ ಕೂತ್ಕೊಂಡ್ರೆ ಒಂದೇ ಸಿಂಗಲ್ ಸೀರೆ ಇದ್ದಾಗ ಮಾಡಿಬಿಡ್ಬೋದು, ಅಥವಾ ಈ ಥರ ತುಂಬ ಸೀರೆ ಇದ್ದಾಗ ಒಟ್ಟಿಗೆ ಮಾಡಿದ್ರೆ ಇದಾಗುತ್ತಲ್ವ. ಸೊ ಒಂದು ಸಲ ಕ್ಲೀನ್ ಮಾಡ್ಕೊಂಬಿಡ್ಬೋದು ಅಂಥೇಳಿ ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇದು ಬಂದುಬಿಟ್ಟು ಫಸ್ಟ್ ಸ್ಯಾರಿ ಗೀತಕ್ಕ ಅದು ಕಟ್ಟಿದ್ದು, ಅವರು ಥ್ರೆಡ್ ವರ್ಕ್ ಇರೋದು ಆ ಥರ ಡಿಸೈನ್ ಹೇಳಿದರು. ಸೊ ಮೇಘನ ಸ್ಯಾರಿ, ಮೇಘನ ಸಿಂಪಲಾಗಿ ಕಟ್ಟಕ್ಕ ಅಂತ ಹೇಳಿದ್ಲು ಅಂದ್ಬಿಟ್ಟು ಮೇಘನ ಅದು ಸ್ವಲ್ಪ ಬೀಡ್ಸ್ ಹಾಕ್ಬಿಟ್ಟು ಕಟ್ಟಿದ್ದೀನಿ. ಸೊ ನನಗಂತೂ ಪರ್ಸ್ನಲಾಗಿ ಇಷ್ಟ ಆಯಿತು, ಅವಳಿಗೆ ಹೇಗನ್ನಿಸ್ತು ಅಂತ ಕೇಳಬೇಕು. ಇದು ಬಂದ್ಬಿಟ್ಟು ನಮ್ಮ ನೇಬರ್ ಒಬ್ಬರದು ಸ್ಯಾರಿ, ಸೇಮ್ ಡಿಸೈನನ್ನು ನಾನು ನನ್ನ ಸೀರೆಗೆ ಹಾಕ್ಕೊಂಡಿದ್ದೆ, ಸೇಮ್ ಕಾಂಬಿನೇಷನ್ ಸ್ಯಾರಿ. ಅದಕ್ಕೆ ಅವ್ರು ಅದನ್ನು ನೋಡಿ ಇಷ್ಟಪಟ್ಟು ಇದೇ ಬೇಕು ಅಂಥೇಳಿ ಅವರು ಹಾಕಿಸ್ಕೊಂಡಿರೋ ಅಂಥದ್ದು. ಹೆಂಗೆ ಬಂದಿದೆ ಫ್ಲವರ್ ಶೇಪು, ಅದು ಹೆಂಗಿದೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಅತ್ತೆ ಸೀರೆ ಇದು. ಇದೇ ಕಲರ್, ಸೇಮ್ ಕಲರ್ ಸ್ಯಾರಿ ನನ್ನ ಹತ್ರ ಕೂಡ ಇದೆ. ಇದು ಬಂದ್ಬಿಟ್ಟು ಪ್ರಿಯಾಂಕಾ ಮದುವೆನಲ್ಲಿ ತೊಗೊಂಡಿದ್ದಂಥದ್ದು. ಆಗ ಕುಚ್ಚು ಕಟ್ಟಿದ್ದನ್ನು ನೋಡಿ ನನ್ನ ಸೀರೆಗೂ ಕಟ್ಕೊಡಮ್ಮ ಅಂಥೇಳಿ ಹೇಳಿದರು ಅಂಥೇಳಿ ಅದು ಇವಾಗ ಕಾಲಕ್ಕೆ ಕೂಡ ಬಂದಿದೆ, ಆಫ್ಟರ್ 1 ಇಯರ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೂ ಕೂಡ ಆ ಥರ ಕುಚ್ಚು ಕಟ್ಟಿದ್ದೀನಿ. ಇದು ಬಂದುಬಿಟ್ಟು ಯೆಲ್ಲೋ ಆ್ಯಂಡ್ ಗ್ರೀನ್, ಇದು ಈ ಥರ ಬಂದಿದೆ. ಯಾವ್ದು ಚೆನ್ನಾಗಿ ಬಂದಿದೆ ಅಂತ ಕಮೆಂಟ್ ಮಾಡಿ.
5 ಸೀರೆ ಕುಚ್ಚನ್ನು ಕಟ್ಟಿದ್ದೀನಿ. ಈಗ ಅದಕ್ಕೆ ಕ್ರೋಶ ವರ್ಕ್ ಕಂಪ್ಲೀಟ್ ಆಗಿದೆ, ಕುಚ್ಚು ಕಟ್ಟಬೇಕಷ್ಟೇ. ಸೊ ನನ್ನ ಮಗ ಬಂದೇ ಬಿಟ್ಟ ಸ್ಕೂಲಿಂದ ಬಂದ್ಬಿಟ್ಟ ನನ್ನ ಮಗ.
5 ಗಂಟೆ.
5 ಗಂಟೆ ಆಯಿತು ಇವಾಗ.
5 ಗಂಟೆ ಆಗಿಲ್ಲ, ಇನ್ನ ಟೈಮ್ ಇದೆ.
ಆಗಿಲ್ವಾ? ಸೊ ಕಟ್ಟಿದೆ, ಈಗ ಅದಕ್ಕೆಲ್ಲ ಕುಚ್ಚು ವರ್ಕ್ ಮಾಡಬೇಕು. ಸೊ ಹೆಂಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಎಲ್ಲರೂ ಸಿಂಪಲ್ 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 ಅಂತಲೇ ಕೊಟ್ಟಿದ್ದಿದ್ದು. ಸೊ ಹಾಗಾಗಿ ಸಿಂಪಲ್ ಡಿಸೈನನ್ನೇ ನಾನು ಕಟ್ಟಿರೋದು. ಆಲ್ಮೋಸ್ಟ್ ಎಲ್ಲ ಒಂದು 300 400 ಆ ಥರ ಇರೋವಂಥ ರೇಂಜನ್ನೇ ಕಟ್ಟಿರೋದು. ಸೊ ಹೆಂಗೆ ಬಂದಿದೆ, ಯಾವ ಡಿಸೈನ್ ಇಷ್ಟ ಆಯಿತು ನಿಮಗೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.